ಸ್ನೇಹಿತರೆ, ನಮ್ಮ ದೇಶಕ್ಕೆ ಉಗ್ರರು ನುಗ್ಗಿ ಒಂದ್ ವಾರ ಕಳೀತಾ, ಇನ್ನು ಏನು ಯಾರು ರಾಜೀನಾಮೆ ಕೊಟ್ಟಂಗೂ ಕಾಣ್ತಾ ಇಲ್ಲ, ಅಥವಾ ಅದೇನಾಯ್ತು ಅಂತಾನೂ ಇಲ್ಲ. ಆದ್ರೆ ವಿಶೇಷವಾಗಿ ಇವತ್ತೊಂದು ಅಬ್ಸರ್ವ್ ಮಾಡಿದೆ ನಾನು, ಡಾಕ್ಟರ್ ಮೊಹಮ್ಮದ್ ಉಮರ್ ಅನ್ಕೊಂತೀನಿ ಆತನ ಹೆಸರು. ಆತ ಡಾಕ್ಟರ್ ಅಂತೆ. ಆತನ ಇಂಗ್ಲಿಷ್ ಕೇಳ್ಬೇಕು ನೀವು. ನಾನು ಒಂದ್ ನಿಮಿಷ ಶಾಕ್ ಆಗ್ಬಿಟ್ಟೆ ಇವತ್ತು ಆತನ ಇಂಗ್ಲಿಷ್ ಕೇಳ್ಬಿಟ್ಟು. ಅಲ್ಲ, ಈ ತರ ಇಂಗ್ಲಿಷ್ ಏನಾದ್ರೂ ನಮ್ ಶೋಭಕ್ಕನ್ಗೋ ಅಥವಾ ನಮ್ಮ ಯಾರೋ ಅವ್ರ ಹೆಸರೇನು CT Ravi ಅವ್ರಿಗೋ ಬಂದಿದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅನ್ನ ಗಡಗಡ ಗಡಗಡ ಅಂತ ನಡಗಿಸ್ಬಿಡ್ತಾ ಇದ್ರು. ಅವ್ರಿಗೆ ಯಾಕೆ ನಮ್ಮ ದೊಡ್ಡ ದೊಡ್ಡ ಲೀಡರ್ಸ್ ಬಂದಿದ್ರು ಇದೇ ಕತೆ ಆಗಿರೋದೋ ಏನೋ ಗೊತ್ತಿಲ್ಲ. ಅಲ್ಲ, ನಾನು ತಮಾಷೆಯಾಗಿ ಹೇಳ್ತಾ ಇದ್ದೀನಿ, ಆದ್ರೆ ನಿಜವಾಗ್ಲೂ ಒಬ್ಬ ಓದಿದಂತ ವ್ಯಕ್ತಿ, ಅಷ್ಟು ಎಜುಕೇಶನ್ ಇರುವಂತಹ ಒಬ್ಬ ವ್ಯಕ್ತಿ, ಡಾಕ್ಟ್ರು ಯಾಕೆ ಈ ರೀತಿಯಾದ ಕೃತ್ಯಕ್ಕೆ ಇಳಿದ ಅನ್ನೋದೇ ನನ್ಗೆ ಬಹಳ ಆಶ್ಚರ್ಯವಾದ ವಿಚಾರ. ಬೇರೆ ದೇಶದೊಟ್ಟಿಗೆ ಸಂಬಂಧ ಇಟ್ಕೊಂಡಿದಾನ, ಅಥವಾ ನಮ್ ದೇಶದಲ್ಲೇ ಇದ್ಕೊಂಡು ನಮ್ ದೇಶಕ್ಕೆ ಬೆನ್ನಿಗೆ ಚೂರು ಹಾಕುವಂತ ಕೆಲ್ಸನ, ಏನಿದು? ಇದ್ರ ತನಿಖೆ ಆಗ್ಬೇಕಲ್ವಾ? ಇದ್ರ ತನಿಖೆ ಆಗ್ಬೇಕು. ಹಾಗೂ ಇದ್ರ ಬಗ್ಗೆ ಯಾವ ಒಂದು ನಿರ್ಧಾರನೂ ತಗೊಳ್ಳಿಲ್ಲ, ಯಾವ ಸ್ಟೇಟ್ಮೆಂಟ್ಸು ಇಲ್ಲ. ಬಿಹಾರ್ ಎಲೆಕ್ಷನ್ ಗೆದ್ದಿದೆ ಅನ್ನೋ ಸಂಭ್ರಮದಲ್ಲಿ ನಮ್ಮ ಪ್ರಧಾನಿಗಳು ಹಾಗೂ ನಮ್ಮ ದೇಶದ ಬಿಜೆಪಿಯ ನಾಯಕರು ಖುಷಿಯಲ್ಲಿ ಇದ್ಬಿಟ್ರೆ ಇದನ್ನ ಸಾರ್ಟ್ ಔಟ್ ಮಾಡೋದಾದ್ರೂ ಯಾರು ಮಾರ್ರೆ? ಇದನ್ನ ಇನ್ನು ಎಲ್ಲೆಲ್ಲಿ ನುಗ್ಗಿದಾರೋ, ಇನ್ನು ಯಾವ್ಯಾವ ಡಾಕ್ಟರ್ ಇದಾರೋ, ಇಂಜಿನಿಯರ್ ಇದಾರೋ, ಎಲ್ಲವನ್ನು ಯಾರು ಬಗೆಹರಿಸೋದಾದ್ರೂ ಯಾರು? ಎಲೆಕ್ಷನ್ ಗೆದ್ರು ಅಂದ್ಬಿಟ್ಟು ಉಗ್ರರು ಸುಮ್ನೆ ಆಗ್ಬಿಡ್ತಾರೆ ಅನ್ಕೊಂಡಿದಾರ ಹಿಂಗೆ ನಮ್ಮ ದೇಶದ ನಾಯಕರು ಅಂತ. ಅದ್ರ ಜೊತೆಗೆ ನಮ್ಗೆ ಇವರನ್ನು ಕೂಡ ಸ್ವಲ್ಪ ಮಾತಾಡಿಸ್ಬೇಕು. ಯಾರನ್ನ? ನಮ್ಮ ತೇಜಸ್ವಿ ಸೂರ್ಯ ಅವ್ರನ್ನ. MP ಆಗಿ ಆಯ್ಕೆ ಮಾಡಿ ಬೆಂಗಳೂರಿನ ಸೌತ್ ಇಂದ ಕಳ್ಸ್ಕೊಟ್ಟಿರೋದು ಯಾಕೆ? ಯಾಕೆ ಅವ್ರಿಗೆ ಗೊತ್ತಿಲ್ಲ. ಅವರು ಈ ವಿಚಾರಗಳನ್ನೆಲ್ಲ ಧ್ವನಿ ಎತ್ತಬೇಕು. ಇಲ್ಲಿ ಬೆಂಗಳೂರಲ್ಲಿರುವಂತಹ ಮುಸಲ್ಮಾನರ ವಿರುದ್ಧ ವಿಷ ಕಾರೋದಲ್ಲ. ಯಾವ ರೀತಿಯಾದ ವಿಷ? ಇನ್ನ ಎದೆ ಸೀಳಿದ್ರೆ 4 ಅಕ್ಷರ ಇಲ್ಲ, ಪಂಚರ್ ಹಾಕೋರು, ಈ ರೀತಿಯಾಗಿ ಅವಮಾನ ಮಾಡೋದಲ್ಲ, ಅವಮಾನ ಮಾಡೋದಲ್ಲ ತೇಜಸ್ವಿ ಸೂರ್ಯ ಅವರೇ. ನೀವು ಮಾಡ್ಬೇಕಾಗಿರೋ ಕೆಲ್ಸಗಳು ಸುಮಾರಿವೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈಗ ಈ ಉಗ್ರರು ನಮ್ಮ ದೇಶದ ಒಳಗೆ ಇರೋ ಉಗ್ರರ, ಇಲ್ಲ ಇವರು ಬೇರೆ ದೇಶದಿಂದ ಬಂದ ಉಗ್ರರ? ಈ ಉಗ್ರರಿಗೂ ಬೇರೆ ದೇಶಕ್ಕೂ ಯಾವ್ದಾದ್ರು ನಮ್ಮ ಶತ್ರು ದೇಶಕ್ಕೆ ಸಂಬಂಧ ಇದೆಯಾ? ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕು. ಯಾಕೆ ಮೀಟ್ರಿಲ್ವಾ? ಮೀಟ್ರಿಲ್ವಾ? ಧೈರ್ಯ ಇಲ್ವಾ? ಬಾಂಬ್ ಬಿಟ್ಬಿಟ್ಟು ಬ್ಲಾಸ್ಟ್ ಮಾಡ್ಬಿಡ್ತಾರೆ ಅಂತ ಭಯನ ತೇಜಸ್ವಿ ಸೂರ್ಯ? ಇವರನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು. ಅಮಾಯಕ ಮುಸಲ್ಮಾನರ ವಿರುದ್ಧ ರೊಚ್ಚಿಗೆ ಹೇಳೋದಲ್ಲ, ಬಾಯಿಗೆ ಬಂದಂಗ್ ಮಾತಾಡೋದಲ್ಲ. ಯತ್ನಾಳೋರು ಆ ಉಗ್ರನಿಗೆ ಬರೋ ಇಂಗ್ಲಿಷ್ ಬರಲ್ಲ ಇವ್ರುಗಳಿಗೆ, ನಾಚಿಕೆ ಆಗ್ಬೇಕು. ಇಂಗ್ಲಿಷ್ ಬರಲೇಬೇಕು ಅಂತಲ್ಲ, ಅವನಿಗೆ ಇಂಗ್ಲಿಷ್ ಬಂದು ಅವನಿಗೆ ಈ ದೇಶವನ್ನ ಕಾಪಾಡಬೇಕು ಅನ್ನುವಂತ ಒಂದು ಕಿಂಚಿತ್ ಜ್ಞಾನನೂ ಇಲ್ಲದೆ ಈ ದೇಶಕ್ಕೆ ಬೆಂಕಿ ಹಾಕೋ ಕೆಲಸ ಮಾಡಿದಾನೆ. ಅವನು ದೇಶದ್ರೋಹಿ ಉಗ್ರ. ಅವನಿಗೆ ನಾನು ನಿಮ್ಮನ್ನು ಕಂಪೇರ್ ಮಾಡಲ್ಲ. ಅಟ್ಲೀಸ್ಟ್ ನೀವು ನಿಮ್ಮ ಮನಸ್ಥಿತಿಗಳು ದೇಶದಲ್ಲಿರೋ ಮುಸಲ್ಮಾನರನ್ನ ದ್ವೇಷ ಮಾಡೋದು, ರಾತ್ರಿಯ ಒಂದು ಸ್ಟೇಟ್ಮೆಂಟು, ಬೆಳಿಗ್ಗೆ ಒಂದು ಸ್ಟೇಟ್ಮೆಂಟು, ಈ ರೀತಿಯಾದ ಕೆಲಸಗಳನ್ನ ಮಾಡೋದಕ್ಕಿಂತ ಈಗ ನಿಮ್ಮ ಅವಶ್ಯಕತೆ ಇದೆ. ತೇಜಸ್ವಿ ಸೂರ್ಯ ಅವರೇ, ನಿಮ್ಗೊಳ್ಳೆ ಇಂಗ್ಲಿಷ್ ಬರುತ್ತೆ, ವಕೀಲರಿದ್ದೀರಿ ತಾವು, ಓದಿದ್ದೀರಿ, ಲಾ ಕಲ್ತಿದ್ದೀರಿ, ಅಪ್ಲೈ ಮಾಡಿ, ಮೈಂಡ್ ಅಪ್ಲಿಕೇಶನ್ ಮಾಡಿ. ಅಲ್ಲೆಲ್ಲೋ ಹೋಗ್ಬಿಟ್ಟು ಟ್ರಂಪನ್ ಭೇಟಿ ಮಾಡ್ತೀನಿ, ನಂಗೆ ಅಪಾಯಿಂಟ್ಮೆಂಟ್ ಇದೆ ಅಂತೇಳಿ ಆ ದೇಶದವ್ರ ಹತ್ರ ಉಗಿಸ್ಕೊಂಬರೋದಲ್ಲ. ಇಲ್ಲಿ ನಮ್ಮ ದೇಶದ ಪ್ರಧಾನಿಗಳನ್ನ ಭೇಟಿ ಮಾಡ್ಲಿಕ್ಕೆ ಅಪಾಯಿಂಟ್ಮೆಂಟ್ ತಗೊಂಡು ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡಿ. ಏನ್ ಮಾಡ್ಬೋದು ನಾವು ಈ ಸಂದರ್ಭದಲ್ಲಿ? ದೇಶದ ಜನರನ್ನ ಕೊಲ್ಲಿಕ್ಕೆ ಬಂದಿರುವಂತಹ ಈ ಉಗ್ರರು ಯಾವೆಲ್ಲ ಪ್ಲಾನ್ ಮಾಡಿದ್ದಾರೆ, ಇದ್ರ ಬಗ್ಗೆ ಆಲೋಚನೆ ಮಾಡಿ. ಬೆಂಗಳೂರಲ್ಲೆಲ್ಲೋ ಒಂದು ಟನಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅದಕ್ಕೋಗಿ ಅಭಿವೃದ್ಧಿ ಕೆಲ್ಸಕ್ಕೆ ಕಲ್ಲು ಹಾಕೋದಲ್ಲ. ಇಲ್ಲಿ ಬಾಂಬ್ ಬಿಟ್ಟು ಜನಗಳನ್ನ ಕೊಲ್ತಾ ಇದ್ದಾರೆ. ನಿಮ್ಮನ್ನ MP ಮಾಡಿ ಡೆಲ್ಲಿ ಕಳ್ಸಿರೋದು, ಪಾರ್ಲಿಮೆಂಟ್ ಕಳ್ಸಿರೋದು, ಈ ರೀತಿಯಾದ ಅಹಿತಕರ ಘಟನೆಗಳು ನಡಿಬಾರದು ದೇಶದಲ್ಲಿ. ಶಾಂತಿ ಸುಭದ್ರತೆಯನ್ನ ಕಾಪಾಡಬೇಕು. ಎಲ್ಲ ವಿಚಾರಗಳು ದೇಶದಲ್ಲಿ ಒಳ್ಳೆ ವಾತಾವರಣ ಇರಬೇಕು. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದಷ್ಟು ಅನುದಾನಗಳನ್ನ ತಗೊಂಡು ಬರ್ಬೇಕು. ಈ ವಿಚಾರವಾಗಿ ನಿಮ್ಮನ್ನ MP ಮಾಡಿ ಅಲ್ಲಿ ಕಳ್ಸಿರೋದು. ನೀವು ಅದು ಬಿಟ್ಬಿಟ್ಟು ಇಲ್ಲಿ ಬಂದು ಉಪಮುಖ್ಯಮಂತ್ರಿಗಳಿಗೆ ಕಿರುಕುಳ ಕೊಡುವಂಥದ್ದು, ನೋಡಿ ನಾನೊಂದು ಪ್ಲಾನ್ ತಗೊಂಡ್ಬಂದಿದ್ದೀನಿ, ಈ ಪ್ಲಾನ್ ಅಲ್ಲಿ ನಾವು ಏನು ಮೆಟ್ರೋ ಬಿಟ್ಬಿಡೋಣ, ಮೆಟ್ರೋ ಇದೆ ಮರ್ರೆ, ಟನಲ್ ಬೇಡ, ಟನಲು ಬೇಡ, ಮೆಟ್ರೋನು ಬೇಡ. ಅಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ನಮ್ಮ ಡೆಲ್ಲಿಯಲ್ಲಿ ಏನು ಹೋಗಿ ಬಾಂಬ್ ಬಿಟ್ಟಿದ್ದಾರೆ ಉಗ್ರರು, ಇದ್ರ ಬಗ್ಗೆ ವಿಚಾರ ಮಾಡಿ. MP ಆಗಿದ್ದೀರಿ ನೀವು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ ರೀತಿಯಾದ ಘಟನೆಗಳು ನಡಿಬಾರದು, ನಡೆಯೋದು ಬೇಡ. ಭಗವಂತನಲ್ಲಿ ನಮ್ಮೆಲ್ಲರ ಪ್ರಾರ್ಥನೆ ಇದೆ. ಯಾಕಂದ್ರೆ ನಿಮ್ಮಂತವ್ರನ್ನ ಆಯ್ಕೆ ಮಾಡಿ ನಾವು ಡೆಲ್ಲಿಗೆ ಕಳ್ಸಿರೋದ್ರಿಂದ ನಾವು ಪ್ರಾರ್ಥನೆ ಮಾಡ್ಲೇಬೇಕು, ಭಗವಂತನಲ್ಲೇ ಹೇಳ್ಕೊಳ್ಬೇಕು, ನಿಮ್ಮ ಹತ್ರ ಹೇಳ್ಕೊಳ್ಳೋ ಹಾಗೆ ಇಲ್ಲ. ಹೋಗಿ ಹಿಂದಿ ಬರುತ್ತೆ, ಇಂಗ್ಲಿಷ್ ಬರುತ್ತೆ, ಎಲ್ಲ ಬರುತ್ತಲ್ಲ. ಶೋಭಕ್ಕನ್ಗಾದ್ರೆ ಬರಲ್ಲ ಪಾಪ, ಸಿಟಿ ರವಿ ಅವ್ರಿಗೂ ಬರಲ್ಲ, ನಿಮಗ್ ಬರುತ್ತಲ್ಲ, ಉಗ್ರನ್ಗಿಂತ ಚೆನ್ನಾಗಿ ಮಾತಾಡ್ತೀರೇನೋ ನೀವು. ಹೋಗಿ ಅವನಿಗೆ ಹೇಳಿ, ನಿನ್ ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಇರ್ಬೋದು, ಆದ್ರೆ ನಿನ್ ತಲೆ ಸೀಳಿದ್ರೆ ದೇಶಪ್ರೇಮ ಇಲ್ಲ, ನೀನು ದೇಶದ್ರೋಹಿ, ನಿನ್ನ ಮನಸ್ಸಲ್ಲೂ ಇಲ್ಲ, ನಿನ್ನ ತಲೆಯಲ್ಲೂ ಇಲ್ಲ, ದೇಶದ್ರೋಹಿ ಅಂತೇಳಿ ಅವನಿಗೆ ಅರ್ಥ ಮಾಡಿಸ್ಬೇಕು. ಅವನಿಗೆ ಇನ್ the sense ಇನ್ನೂ ಯಾರೆಲ್ಲ ಅವನ ತರ ಮೈಂಡ್ ಸೆಟ್ ಇಟ್ಕೊಂಡಿದ್ದಾರೆ ಅಂಥವ್ರಿಗೆ ನೀವು ಅರ್ಥ ಮಾಡಿಸ್ಬೇಕು.
ಈ ದೇಶದಲ್ಲಿ ಯಾಕೆ ಈ ರೀತಿಯಾದ ಕೃತ್ಯಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇವೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು ನೀವು. ಇದ್ರ ಬಗ್ಗೆ ಪಾಠ ಮಾಡ್ಬೇಕು. ದೇಶದಲ್ಲಿ ಎಲ್ಲೋ ಹೋಗ್ಬಿಟ್ಟು ಪಾಪ ದುಡ್ಕೊಂಡು ತಿನ್ನೋ ಅಂತ ಮುಸಲ್ಮಾನರ ವಿರುದ್ಧ ಮುಗಿ ಬೀಳೋದಲ್ಲ, ಮುಸಲ್ಮಾನರನ್ನ ಕಂಡ್ರೆ ಹಂಗೆ ದ್ವೇಷ ಕಾರೋದಲ್ಲ. ಒಂದ್ ಕಡೆ ನಿಮ್ಮ ಯತ್ನಾಳವರು ಏನೋ ಮುಸಲ್ಮಾನ ಹೆಣ್ಮಕ್ಳನ್ನ ಲವ್ ಮಾಡಿ ಮದ್ವೆ ಮಾಡ್ಕೊಂಬಿಡಿ ಅಂತ ಹೇಳೋದು, ಇನ್ನೊಂದ್ ಕಡೆ ನಿಮ್ ಕಾರ್ಯಕರ್ತರು ಅದೇನದು ಲವ್ ಜಿಹಾದ್ ಅಂತ ಮಾಡೋದು, ಗಲಾಟೆ ಮಾಡೋದು, ಇನ್ನೊಂದ್ ಕಡೆ ಹೋಗ್ಬಿಟ್ಟು ಹಲಾಲ್ ತಿನ್ಬೇಡಿ, ಕಬಾಬ್ ತಿನ್ಬೇಡಿ, ಬಿರಿಯಾನಿ ತಿನ್ಬೇಡಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ಸ್ ಕೊಡೋದು. ಈ ಕಡೆ ನೋಡಿದ್ರೆ ನೀವು ಉಗ್ರರನ್ನ ದೇಶದೊಳಗಡೆ ಬಿಟ್ಕೊಂಡು ಅಲ್ಲಲ್ಲಿ ಬಾಂಬ್ಗಳನ್ನ ಇಡಿಸಿ ದೇಶದ ಜನರನ್ನ ಕೊಲ್ತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರೋದು. ಇದಕ್ಕೆ ನೀವು ಪ್ಲಾನ್ ಔಟ್ ಮಾಡ್ಬೇಕಾಗಿರೋದು ತೇಜಸ್ವಿ ಸೂರ್ಯ. ಇದನ್ನ ಪ್ಲಾನ್ ಔಟ್ ಮಾಡಿ ಮೋದಿಜಿಯವ್ರಿಗೆ ಅದೇ ತರ ಒಂದು ಲ್ಯಾಪ್ಟಾಪು ಅಥವಾ ಅದೇನದು ಒಂದು ಮೊಬೈಲು ಇಟ್ಕೊಂಡು ಹೋಗಿ, ನೋಡಿ ನಾನು ಈ ತರ ಒಂದು ಪ್ಲಾನ್ ಮಾಡಿದ್ದೀನಿ, ನಾವ್ ಈ ತರ ಇಂಪ್ಲಿಮೆಂಟ್ ಮಾಡೋಣ, ಉಗ್ರರನ್ನ ಹೇಗೆ ಸದೆ ಬಡಿಬೇಕು ನಾವು ಅನ್ನೋದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಮಾಡ್ಬೇಕು ನೀವೆಲ್ಲ ಸೇರ್ಕೊಂಡು. ಇಲ್ಲಿ ಬಂದ್ಬಿಟ್ಟು ಕಿರ್ಚಾಡೋದಲ್ಲ, ಅರ್ಚಾಡೋದಲ್ಲ. ಆ ಉಗ್ರ ಅಷ್ಟು ನಮ್ ದೇಶದಲ್ಲೇ ಓದಿದ್ರೆ ಅವನೇನಾದ್ರೂ ಒಂದು ವೇಳೆ, ನನಗ್ ಗೊತ್ತಿಲ್ಲ, ನೀವೇ ಹೇಳ್ಬೇಕು, ಓದಿದ್ರೆ ಅಷ್ಟು ಎಜುಕೇಶನ್ ಪಡ್ಕೊಂಡಿದ್ದಾನೆ, ಅಷ್ಟು ಒಳ್ಳೆ ಇಂಗ್ಲಿಷ್ ಮಾತಾಡ್ತಾ ಇದ್ದಾನೆ, ಅಷ್ಟು ಒಳ್ಳೆ ಲ್ಯಾಂಗ್ವೇಜ್ ಇದೆ ಅವನಿಗೆ, ಪ್ಲಾನಿಂಗ್ ಇದೆ ಅವನಿಗೆ, 10 ಜನರನ್ನ ಕೊಲ್ಲಕ್ಕೆ ಪ್ಲಾನ್ ಇದೆ, 10 ಜನರನ್ನ ಉಳಿಸ್ಬೋದಿತ್ತಲ್ಲ ಮಾರಾಯ ನೀನು ಅಂತ ಹೇಳಿ ನೀವು ಬದಲಾವಣೆ ಮಾಡ್ಬೇಕು. ಇನ್ನೂ ಯಾರಿಗಾದ್ರೂ ಆ ಮೈಂಡ್ ಸೆಟ್ಸ್ ಬರ್ತಾ ಇದ್ರೆ ದೇಶದಲ್ಲಿ ಬರ್ದೇ ಇರೋಂಗೆ ನೀವುಗಳು ಜನಪ್ರತಿನಿಧಿಗಳು ಬದಲಾವಣೆ ಮಾಡ್ಬೇಕು. ಯಾರು ಉಗ್ರರಾಗಿ ಮಾರ್ಪಾಡ್ ಆಗ್ಬಾರ್ದು ಈ ದೇಶದಲ್ಲಿ ಅನ್ನೋದನ್ನ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೇ ವಿಚಾರ ಇವತ್ತಿಂದು. ಅದೇನೇ ಇರ್ಲಿ ಸ್ನೇಹಿತರೆ, ನಾವೆಲ್ರೂ ನಮ್ಮ ದೇಶದ ಪರ ನಿಂತ್ಕೊಳ್ಬೇಕು. ಇವ್ರದ್ದು ಇದ್ದಿದ್ದೇ ರಾಜಕೀಯ, ಅವ್ರು ಮಾಡ್ತಾನೆ ಇರ್ತಾರೆ. ದೇಶದಲ್ಲಿರೋ ಮುಸಲ್ಮಾನರನ್ನ ಹಿಂದೂಗಳನ್ನ ಎತ್ತಿ ಕಟ್ಟೋದು ಒಂದೇ ಕೆಲ್ಸ. ನೋಡಿ, ಅಲ್ಲಿ ಯಾರೋ ಓದ್ಕೊಂಡಿರೋನು 10 ಜನ ಜೀವ ಉಳಿಸ್ಬೇಕಾದವನು 10 ಜನರ ಪ್ರಾಣ ತೆಗಿಲಿಕ್ಕೆ ಮುಂದಾಗಿದ್ದಾನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Don't forget to subscribe my YouTube channel, Shailaja Amarnath. Thank you friend.